ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗದೊಂದಿಗೆ ನಿಮ್ಮ ಎದುರಿಗೆ ಬಂದೀನ್ರಿ. ಆ ಕಗ್ಗ ಹಿಂಗದ. ಆ ಕಗ್ಗದೊಳಗ DVG ಅವರು ಏನ್ ಹೇಳಲಿಕ್ಕೆ ಹೊರಟಾರಂದ್ರಿ, ಈ ಜಗತ್ತಿನೊಂದಿಗೆ ನನಗೆ ಏನೂ ಸಂಬಂಧ ಇಲ್ಲ, ಅಥವಾ ಈ ಜಗತ್ತನ್ನ ನಾನು ಮೀರಿ ನಿಂತು ಬಿಟ್ಟೀನಿ, ಈ ಜಗತ್ತಿಂದ ನನಗೆ ಏನೂ ಬೇಡ ಅನ್ನುವಂಥ ಒಂದು ಏನೋ ಒಂದು ಸನ್ಯಾಸತ್ವ ಅಥವಾ ಒಂದು ಕೃತ್ರಿಮ ಸನ್ಯಾಸತ್ವ. ಅದು ನಿಜವಾದ ಸನ್ಯಾಸತ್ವ ಅಲ್ಲ, ಸುಮ್ಮನೆ ಬರೇ ತೋರಿಕೆಗೆ ಏನು ಸನ್ಯಾಸತ್ವ ಅದಲ್ಲ, ಆ ಥರ ಮಾಡಬೇಡ್ರಿ. ಎಲ್ಲಿವರೆಗೂ ನಾವು ಜಗತ್ನಾಗ ಇರ್ತೀವಲ್ರಿ, ಅಲ್ಲಿವರೆಗೂ ನಮಗೆ ಜಗತ್ತಿನ ಅಂಟು ನಂಟು ಎಲ್ಲವೂ ಇದ್ದೇ ಇರ್ತದ. ಜಗತ್ತನ್ನ ಬಿಟ್ಟು ನಾವು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಜಗತ್ನಾಗ ಇದ್ದೀವಿ, ಸಮಾಜದೊಳಗಿದ್ದೀವಿ, ನಾಲ್ಕು ಜನರ ನಡುವೆ ನಾವು ಬದುಕ್ಲಿಕತ್ತೀವಿ ಅಂದಮೇಲೆ ಖಂಡಿತವಾಗ್ಲೂ ನಮಗೆ ಸಂಬಂಧಗಳು ಬೇಕು, ರೊಕ್ಕನೂ ಬೇಕು, ಸಂಪತ್ತು ಬೇಕು, ಎಲ್ಲವೂ ಬೇಕು. ಯಾವುದನ್ನು ನಾವು ಬಿಟ್ಟು ಹೋಗ್ಲಿಕ್ಕೆ ಆಗಂಗಿಲ್ಲ. ಆದ್ರೆ ನಮ್ಮ ಮನಸ್ಸಿನ ಶಾಂತಿಗೆ, ನೆಮ್ಮದಿಗೆ ಇದು ಯಾವುದು ಬೇಕಾಗಿಲ್ಲ. ಹೊರ ಜಗತ್ತಿಗೆ ಇದೆಲ್ಲವುದು ಬೇಕು. ಅಂದ್ರೆ ನಾವು ಜಗತ್ತಿನಾಗ ಬದುಕಬೇಕು ಅಂತಂದ್ರೆ ಬದುಕಿಗೆ ಇದೆಲ್ಲ ಬೇಕು. ನಾವು ದಿನನಿತ್ಯದ ಬದುಕು ಸಾಗಿಸ್ಲಿಕ್ಕೆ ಇದೆಲ್ಲ ಬೇಕು. ಆದ್ರ ಒಳಗಿನ ಶಾಂತಿಗೆ, ಮನಸ್ಸಿನ ಶಾಂತಿಗೆ, ನೆಮ್ಮದಿಗೆ ಇದು ಯಾವುದು ಬೇಕಾಗಿಲ್ಲ ಅಂತ DVG ಭಾರಿ ಅರ್ಥಪೂರ್ಣವಾಗಿ ಹೇಳ್ಯಾರ್ರಿ. ಆ ಕಗ್ಗ ನೋಡೋಣ ಅಂತ. ನಂಟು ತಂಟೆಗಳ ಗಂಟು ಈ ಬ್ರಹ್ಮ ಭಂಡಾರ, ನಂಟು ತಂಟೆಗಳ ಗಂಟು ಈ ಬ್ರಹ್ಮ ಭಂಡಾರ, ಅಂಟಿಲ್ಲ ಎನಗೆ ಇದರೊಳು ಎನ್ನದಿರು ಎಂದೆಂದು, ಒಂಟಿ ನೀನೊಳಜಗಕ್ಕೆ ಭಂಟ ಹೊರಜಗಕ್ಕಾಗಿ ಒಂಟಿಸಿಕೊ ಜೀವನವ ಮಂಕುತಿಮ್ಮ. ನೋಡ್ರಿ ಎಷ್ಟು ಅದ್ಭುತವಾಗಿ ಹೇಳ್ಯಾರ್ರಿ. ಅಂದ್ರೆ ನಂಟು ತಂಟೆಗಳ ಗಂಟಿ ಬ್ರಹ್ಮ ಭಂಡಾರ. ಈ ಬ್ರಹ್ಮ ಭಂಡಾರ ಜಗತ್ತು, ಜಗತ್ತಿಗೆ ಬ್ರಹ್ಮ ಭಂಡಾರ ಅಂತ ಕರ್ತಾರೆ DVG ಅವರು. ನಂಟು ತಂಟೆಗಳ ಗಂಟು ನೋಡ್ರಿ, ಇದ್ರೊಳಗ ನಂಟು ತಂಟೆಗಳು ಎಲ್ಲ ಅದರಿ. ಈ ಜಗತ್ನಾಗ ಯಾವ್ದು ಇಲ್ಲಾರ್ದು ಏನೂ ಇಲ್ಲ. ಈ ಜಗತ್ನಾಗ ಅಗ್ದಿ ಎಲ್ಲವುದು ಆರಾಮಿಲ್ಲ, ನಂಟುಗಳಿರೋವೆ. ಎಲ್ಲಾ ನಂಟುಗಳು, ಸಂಬಂಧಗಳು ಎಲ್ಲ ಬೇಕಾದಷ್ಟು ನಮಗೂ ನಂಟುಗಳವ, ಸಂಬಂಧಗಳವ ಎಲ್ಲರಿಗೂ. ತಂಟೆ ತಂಟೆ ತಕರಾರುಗಳು ಬೇಕಾದಷ್ಟವರಿ. ಏನೋ ಚಿಂತೆಗಳು ಎಲ್ಲರಿಗೂ, ಯಾವ ಪಾಪ ಅವ್ರವ್ರದೇ ಆದಂತಹ ಚಿಂತೆಗಳಿಂದ ಎಲ್ಲರೂ ಬಳಲಿಕತ್ತಾರ. ಹಂಗಾಗಿ ತಂಟೆಗಳು ಕೂಡ ಇಲ್ಲ ಅಂತಿಲ್ಲ, ನಂಟುಗಳು ಅವ, ತಂಟೆಗಳು ಅವ. ನಂಟು ತಂಟೆಗಳ ಗಂಟಿ ಬ್ರಹ್ಮ ಭಂಡಾರ. ಈ ಬ್ರಹ್ಮ ಭಂಡಾರ ಜಗತ್ತದಲ್ರಿ. ಈ ಜಗತ್ತು ಯಾವುದರ ಗಂಟು ಅಂತಂದ್ರ, ಯಾವುದರ ಸಮೂಹ, ಏನೇನದ ಈ ಜಗತ್ನಾಗ ಅಂತಂದ್ರ ಸಂಬಂಧಗಳವ, ಆಮೇಲೆ ತಂಟೆ ತಕರಾರುಗಳು ಅವ, ಸುಖ ದುಃಖ ಎರಡೂ ಅವ. ಇದ್ರೊಳಗೆ ಯಾವುದು ಇಲ್ಲ ಅಂತಿಲ್ಲ. ಒಂದದ ಅಂತಂದ್ರ ಅದ್ರ ವಿರುದ್ಧವಾದದ್ದು ಅದ. ಹಂಗ್ರಿ. ಅಂಟಿಲ್ಲ ಎನಗೆ ಇದರೊಳು ಎನ್ನದಿರು ಎಂದೆಂದು. ನೋಡ್ರಿ, ಈ ಸಾಲು ಮಾತ್ರ ಅದ್ಭುತ ರೀ, ಅದ್ಭುತ. ಅಂಟಿಲ್ಲ ಎನಗೆ ಇದರೊಳು ಎನ್ನದಿರು ಎಂದೆಂದು. ಇದ್ರೊಳಗ ನನಗೆ ಏನೂ ಅಂಟಿಲ್ಲ ಅಂತ ಯಾವತ್ತೂ ಅನ್ಬೇಡ. ಯಾಕಂದ್ರೆ ಯಾವತ್ತಿನವರೆಗೂ ನಾವು ಜೀವನದೊಳಗಿರ್ತೀವೋ, ಈ ಪ್ರಪಂಚದೊಳಗಿರ್ತೀವೋ, ಅಲ್ಲಿವರೆಗೂ ಇದರ ಅಂಟು, ಇದರ ಜೊತೆ ನಮ್ಮ ಒಂದು ಅಂಟು ಅಥವಾ ಒಂದು ನೆಂಟಸ್ತನ ಅಥವಾ ಒಂದು ಸಂಬಂಧ ಇದ್ದೇ ಇರ್ತದ್ರಿ. ಜಗತ್ತಿನೊಂದಿಗೆ ನಾನು ಸಂಬಂಧವನ್ನು ಕಡ್ಕೊಂಡು ಅಥವಾ ಎಲ್ಲಾರ ಜೊತೆಗೂ ನಾನು ಸಂಬಂಧವನ್ನು ಕಡ್ಕೊಂಡಿರ್ತೀನಿ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂಟಿಲ್ಲ ಎನಗೆ ಇದರೊಳು ಎನ್ನದಿರು ಎಂದೆಂದು ಒಂಟಿ ನೀನೊಳ ಜಗಕ್ಕೆ ಭಂಟ ಹೊರ ಜಗಕ್ಕಾಗಿ. ನೋಡ್ರಿ, ಒಂಟಿ ನೀನೊಳ ಜಗಕ್ಕೆ, ಒಳಗಿನ ಜಗತ್ತಿಗೆ, ಆಂತರ್ಯದ ನೆಮ್ಮದಿಗೆ, ಮನಸ್ಸಿನ ನೆಮ್ಮದಿಗೆ, ಮನಸ್ಸಿನ ಶಾಂತಿಗೆ ಒಂಟಿ ನೀನೊಳ ಜಗಕ್ಕೆ. ಅಲ್ಲಿ ಯಾರು ಬೇಡ್ರಿ, ಮನಃಶಾಂತಿಗೆ ಯಾರ್ಯಾರು ಬೇಡ, ಸುಮ್ಮನೆ ಕುತ್ಕೊಂಡ್ರೆ ಸಾಕು, ಮನಃಶಾಂತ ಆಗಿರ್ತದ. ಹಾಗಾಗಿ ಮನಃಶಾಂತಿಗೆ ಯಾವುದೇ ಸಂಬಂಧಗಳಾಗಲಿ, ಅಂತಸ್ತಾಗ್ಲಿ, ರೊಕ್ಕ ಆಗಲಿ, ಆಸ್ತಿ ಆಗಲಿ ಏನೂ ಬೇಕಾಗಿಲ್ಲ. ಮನಃಶಾಂತಿಗೆ ಏನೂ ಬೇಕಾಗಿಲ್ಲ. ಹಂಗಾಗಿ ಒಂಟಿ ನೀನು ಒಳ ಜಗಕ್ಕೆ, ಅಲ್ಲಿ ನೀನು ಒಂಟಿಯಾಗೇ ಇರು. ಒಳ ಜಗತ್ತಿಗೆ, ನಿನ್ನ ಒಳ ಜಗತ್ತಿನ ಶಾಂತಿಗೆ, ನೆಮ್ಮದಿಗೆ, ಆನಂದಕ್ಕೆ ನೀನು ಒಂಟಿಯಾಗೇ ಇರು, ಅಲ್ಲಿ ಯಾರು ಬೇಡ. ಭಂಟ ಹೊರ ಜಗಕ್ಕಾಗಿ, ಭಂಟ ಅಂದ್ರೆ ಸೇವಕ, ಹೊರ ಜಗಕ್ಕೆ ಸೇವಕನಂತೆ ನೀನು ದುಡಿ, ಸೇವಕನಂತೆ ನಿನ್ನನ್ನು ನೀನು ಹೊರ ಜಗತ್ತಿಗೆ, ಪ್ರಪಂಚಕ್ಕೆ ಅರ್ಪಿಸ್ಕೊ. ಯಾರಿಗೆ ಎಷ್ಟು ಸಹಾಯ ಆಗ್ತದೋ ನಿನ್ನಿಂದ ಸಹಾಯ ಮಾಡು. ಹೊರ ಜಗತ್ತಿನ ಉದ್ಧಾರಕ್ಕಾಗಿ, ಜಗತ್ತಿನ ಉದ್ಧಾರಕ್ಕಾಗಿ ನಿನ್ನ ಕಡೆಯಿಂದ ಏನೇನು ಸಾಧ್ಯನೋ ಅದನ್ನೆಲ್ಲ ಮಾಡು. ಒಂಟಿಸಿಕೋ ಜೀವನವ ಮಂಕುತಿಮ್ಮ. ಈ ರೀತಿಯಾಗಿ ನಮ್ಮ ಜೀವನವನ್ನು ಹೊಂದಿಸ್ಕೋಬೇಕು ಅಂತ ಹೇಳ್ತಾರೆ DVG ಅವರು. ಅಂದ್ರೆ ಒಳಗಿನ ಪ್ರಪಂಚಕ್ಕೆ ಏನು ಬೇಕು? ಒಳಗಿನ ಪ್ರಪಂಚ ಅಂದ್ರೆ ನಮ್ಮ ಮನಸ್ಸಿನ ನೆಮ್ಮದಿಗೆ, ನಮ್ಮ ಆಂತರ್ಯಕ್ಕೆ ಏನು ಬೇಕು, ಆಮೇಲೆ ಹೊರ ಪ್ರಪಂಚಕ್ಕೆ ಏನು ಬೇಕು, ಎರಡನ್ನೂ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಹೊರಗಿಂದ ಒಳಗ್ ತರೋ ಹಂಗಿಲ್ಲ, ಒಳಗಿಂದ ಹೊರಗೆ ತಗೊಂಡು ಹೋಗೋ ಹಂಗಿಲ್ಲ. ಅಂದ್ರ ಹೊರಗಿನ ಪ್ರಪಂಚಕ್ಕೆ ಏನೇನ್ ಬೇಕಲ್ರಿ, ಸಂಬಂಧ, ಮತ್ತೊಂದು ಮಗದೊಂದು, ಆಸ್ತಿ, ಅಂತಸ್ತು, ಒಂದು ಕೆಲಸ ಮಾಡ್ಲಿಕ್ಕೆ, ಇರ್ಲಿಕ್ಕೆ ಒಂದು ಮನಿ, ಇದೆಲ್ಲ ಬೇಕ್ರಿ. ಯಾವುದನ್ನು ನಾವು ಬೇಡ, ನನಗೆ ಯಾರೂ ಬೇಡ, ನನಗೆ ಯಾವ ಸಂಬಂಧಗಳು ಇಲ್ಲಾರ್ದಂಗೆ ನಾನು ಇರ್ತೀನಿ, ಅವೆಲ್ಲ ಸಾಧ್ಯನೇ ಇಲ್ರಿ. ಅದು ಬರೀ ಮಾತಿಗೆ ಅಷ್ಟೇ. ಹಂಗಾಗಿ ಎಲ್ಲಾ ಸಂಬಂಧಗಳು ಬೇಕು, ದುಡ್ಡು ಬೇಕು, ಎಲ್ಲವೂ ಬೇಕು. ಹಂಗಾಗಿ ಅದೆಲ್ಲ ಈ ಜಗತ್ನಾಗ ಬದುಕ್ಬೇಕಂದ್ರೆ ಅದೆಲ್ಲ ಬೇಕೇ ಬೇಕು. ಹಂಗಾಗಿ ಜಗತ್ನಾಗ ನಾವು ಬದುಕ್ಲಿಕ್ಕೆ ಅದನ್ನೆಲ್ಲ ಇಟ್ಕೊಂಡಿರೋಣ, ಅದು ಬೇಕು. ಆದ್ರೆ ಒಳ ಜಗತ್ತಿಗೆ ಅದು ಯಾವುದು ಬೇಡ. ಹಂಗಾಗಿ ಒಳ ಜಗತ್ತಿಗೆ ಏನ್ ಬೇಕೋ ಅದನ್ನ ಒಳ ಜಗತ್ನಾಗೆ ಹೇಳೋಣ ಅಂತ, ಅದನ್ನೆಲ್ಲ ಹೋಗಿ ಹೊರ ಜಗತ್ನಾಗ ಹಾಕೋದ್ ಬೇಡ. ಅಂದ್ರೆ ನನಗೇನೂ ಬೇಡ, ನಾ ಆರಾಮಿದ್ದೀನಿ, ಅವೆಲ್ಲ ಸಾಧ್ಯ ಇಲ್ಲ. ಹಂಗಂತಂದ್ ಹೇಳಿ ಯಾವಾಗಿದ್ರು ಹೊರ ಜಗತ್ತಿಂದ ಎಲ್ಲದನ್ನು ಅಂಟಿಸ್ಕೊಂಡಿರೋದು ಬೇಡ. ಇದ್ದೂ ಇಲ್ಲದಂತಿರಬೇಕು ಅಂತ ಹೇಳ್ತಾಳ್ರಿ. ಇದ್ದೂ ಇಲ್ಲದಂತಿರಬೇಕು ಅಂದ್ರೆ ಇರಬೇಕು, ಇಲ್ಲದಂತಿರಬೇಕು. ಅದು ಭಾರಿ ಕಷ್ಟ ರೀ. ಅದು ಅಷ್ಟು ಸುಲಭವಾದಂತಹ ಸ್ಥಿತಿ ಅಲ್ಲ. ಇದ್ದು ಇಲ್ಲದಂತಿರಬೇಕು ಅನ್ನೋದು ಅಥವಾ ಇದ್ದರೂ ಇರದಂತಿರಬೇಕು ಅನ್ನೋದು ಅಷ್ಟು ಸುಲಭವಾದಂತಹ ಸ್ಥಿತಿ ಅಲ್ಲ. ಅದೇ ಸ್ಥಿತಿಯ ಬಗ್ಗೆನೇ DVG ಅವರು ಇದ್ರೊಳಗೆ ಹೇಳಲಿಕ್ಕೆ ಹೊರಟಾರ. ಈ ರೀತಿಯಾಗಿ ನಮ್ಮ ಜೀವನ ಇರಬೇಕು ಅಂದ್ರೆ ಹೊರ ಜಗತ್ತಿಗೆ ಏನು ಬೇಕೋ ಅದನ್ನು ಮಾಡ್ತಾ ಇರ್ಬೇಕು. ಒಳ ಜಗತ್ತಿಗೆ ನಿನಗೆ ಯಾರೂ ಬೇಕಾಗಿಲ್ಲ, ನೀನೊಬ್ಬನೇ ಆರಾಮಾಗಿ ಶಾಂತವಾಗಿ ನೆಮ್ಮದಿಯಿಂದ ಇರ್ಬೋದು ಅನ್ನೋದನ್ನ DVG ಅವ್ರು ಹೇಳ್ಯಾರ್ರಿ. ಇದೇ ಕಗ್ಗದ ಥರ ಇನ್ನೊಂದು ಕಗ್ಗ ಅದ ರೀ, ಅದನ್ನು ನಾನು ಇವತ್ತು ಹೇಳ್ತೀನಿ. ಆ ಕಗ್ಗವನ್ನು ಆಲ್ರೆಡಿ ಒಂದು ಹಿಂದಿನ ವಿಡಿಯೋದಾಗ ಹೇಳಿನಿ. ಅಂದ್ರು ಆ ಕಗ್ಗಕ್ಕ ಮತ್ತು ಈ ಕಗ್ಗಕ್ಕೆ ಸಾಮ್ಯತೆ ಅದ ಅಂತ ಹೇಳಿಕತ್ತೀನಿ ರೀ.
ಆ ಕಗ್ಗ ಹೆಂಗದ ಅಂದ್ರ, ಎರಡು ಕೋಣೆಗಳ ನೀಂ ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು, ವಿರಮಿಸೊಬ್ಬನೆ ಮೌನದೊಳಮನೆಯ ಶಾಂತಿಯಲ್ಲಿ ವರಯೋಗ ಸೂತ್ರವಿದು ಮಂಕುತಿಮ್ಮ. ನೋಡ್ರಿ ಎಷ್ಟು ಅದ್ಭುತವಾಗ್ಯದ್ರಿ. ಮನಿ ಮನಸ್ಸಿನ್ಯಾಗ 2 BHK ಮಾಡ್ರಿ, ಅಥವಾ ಮನಸ್ಸನ್ನ ಎರಡು ಮನಸ್ಸಿನೊಳಗೆ ಎರಡು ಕೋಣೆಗಳನ್ನ ಮಾಡ್ರಿ ಅಂತ DVG ಅವ್ರು ಹೇಳ್ತಾರೆ. ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು, ಹೊರಗೆ ಏನೇನು ಮಾಡ್ಬೇಕು, ಪ್ರಪಂಚದೊಳಗೆ ಏನೇನು ಮಾಡ್ಬೇಕು, ಲೋಗರಾಟಗಳು ಏನೇನವಲ್ಲ ಅವನ್ನೆಲ್ಲ ಹೊರ ಕೋಣೆ ಒಳಗೆ ಆಡ್ಬೇಕಂತ್ರಿ. ವಿರಮಿಸೊಬ್ಬನೆ ಮೌನದೊಳಮನೆಯ ಶಾಂತಿಯಲ್ಲಿ, ಒಳಮನೆಯ ಶಾಂತಿಯಲ್ಲಿ ನೀನೊಬ್ಬನೇ ಆರಾಮಾಗಿ ವಿರಮಿಸು. ವರಯೋಗ ಸೂತ್ರವಿದು ಮಂಕುತಿಮ್ಮ, ಇದೇ ಒಂದು ಜೀವನದ ದೊಡ್ಡ ಸೂತ್ರ ಅಂತ ಹೇಳ್ತಾರೆ. ಅದಕ್ಕೂ ಇದಕ್ಕೂ ಸಾಮ್ಯತೆ ಅದ ಅಂತ ನನಗನ್ನಿಸ್ತು. ಹಾಗಾಗಿ ಈ ಕಗ್ಗವನ್ನು ಇದ್ರ ಜೊತೆಗೆ ಸೇರಿಸಿದೆ. ಈ ಕಗ್ಗದ ಬಗ್ಗೆ ನಿಮಗೆ ಬೇರೆ ದೃಷ್ಟಿಕೋನಗಳಿದ್ದಲ್ಲಿ ಅಥವಾ ಈ ಕಗ್ಗವನ್ನು ಬೇರೆ ರೀತಿಯೊಳಗೂ ಅರ್ಥೈಸ್ಬೋದು ಅಂತ ನಿಮ್ಗೆ ಅನ್ನಿಸ್ತಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನ ತಿಳಿಸ್ರಿ. ಮತ್ತೆ ಸಿಗ್ತೀನಿ ರೀ. ನಮಸ್ಕಾರಗಳು, ಧನ್ಯವಾದ.